ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಕಾರಣ ಏನಂದರೆ, ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ಯಾವುದೇ ಒಂದು ವರದಿಯ ಹೊಸ ವಿಡಿಯೋ ಹಾಕಿದ ತಕ್ಷಣ ಅದನ್ನು ನೋಟಿಫಿಕೇಷನ್ ಬರೋದ್ರ ಕಾರಣ ತಾವು ಅದನ್ನು ಗಮನಿಸ್ಬೋದು, ವರದಿಯನ್ನು ತಿಳಿದುಕೊಳ್ಬೋದು. ಬಂಧುಗಳೇ, ವಿಶೇಷ ಚೇತನರ sugamya yatra ಕಾರ್ಯಕ್ರಮಗಳು ರಾಜ್ಯಾದ್ಯಂತ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಹಿಡಿದು ತಾಲೂಕು ಪಂಚಾಯಿತಿಯಲ್ಲಿ ಜಿಲ್ಲಾ ಮಟ್ಟದವರೆಗೂ ಈ ಒಂದು ಕಾರ್ಯಕ್ರಮಗಳು ನಡೀತಾ ಇದೆ. ಇದು ಇಲಾಖೆ ಮಾಡಿದಂಥ ಅಥವಾ ಮಾನ್ಯ ಆಯುಕ್ತರು ಆಯುಕ್ತರು ಏನು ಇತ್ತೀಚೆಗೆ ಹೊರಡಿಸಿದಂಥ ಒಂದು ಪತ್ರದ ಅನುಸಾರ ರಾಜ್ಯಾದ್ಯಂತ ಈ ಒಂದು ಕೇಂದ್ರ ಸರ್ಕಾರದ ಮಹತ್ತರದ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಅನುಕೂಲ ಆಗ ಆಗುವ ರೀತಿಯಲ್ಲಿ ಮಾನ್ಯ ಆಯುಕ್ತರು ಎಲ್ಲ ರಾಜ್ಯದ ಜಿಲ್ಲೆಯ ಅಧಿಕಾರಿಗಳಿಗೆ, ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳಿಗೆ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಅದರ ವರದಿಯನ್ನು ಸಲ್ಲಿಸುವಂತೆ ಹೇಳಿದರು ಹೇಳಿರುವ ಪ್ರಯುಕ್ತ ರಾಜ್ಯಾದ್ಯಂತ ಈ ಕಾರ್ಯಕ್ರಮಗಳು ನಡೀತಾ ಇವೆ. ಆ ವರದಿಗಳನ್ನು ನಾವು ಈಗಾಗಲೇ ಪ್ರಸಾರ ಮಾಡ್ತಾ ಇದ್ದೀವಿ. ಅದೇ ರೀತಿ ಇತ್ತೀಚೆಗೆ ನಡೆದಂಥ, ಅಂದರೆ ದಿನ ದಿನಾಂಕ ಇಪ್ಪತ್ತ್ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಂಥ ಒಂದು ಕಾರ್ಯಕ್ರಮ ಇದೇ sugamya yatra ಕಾರ್ಯಕ್ರಮ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ನಡೆದಿರುವ ವರದಿಯನ್ನು ನಮಗೆ ಕಳಿಸಿಕೊಟ್ಟಿದ್ದಾರೆ. ಆ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿಯೂ ನಡೆದಂಥ ಕಾರ್ಯಕ್ರಮ ತಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀವಿ. ಆ ವರದಿಯನ್ನು ತಾವೆಲ್ಲ ಗಮನಿಸಿ. ಬಸವನ ಬಾಗೇವಾಡಿ ತಾಲೂಕಿನ ಮುತ್ತಗಿ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ವಿಕಲಚೇತನರ sugamya yatra ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಮುತ್ತಗಿ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಹಾಗೂ ವಿಜಯಪುರ ಜಿಲ್ಲಾ ಹಾಗೂ ವಿಕಲಚೇತನರ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ವಿಜಯಪುರ ಹಾಗೂ ತಾಲೂಕಾ ಪಂಚಾಯಿತಿ ಬಸವನ ಬಾಗೇವಾಡಿ ಹಾಗೂ ಗ್ರಾಮ ಪಂಚಾಯಿತಿ ಮುತ್ತಗಿ sugamya yatra ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ಕಾರ್ಯಕ್ರಮದ ಚಾಲನೆಯನ್ನು ವೀಲ್ ಚೇರ್ ಹಾಗೂ ವಿಕಲಚೇತನರಿಗೆ ಪುಷ್ಪ ಗುಚ್ಛ ನೀಡುವ ಮುಖಾಂತರ ಚಾಲನೆ ಕೊಡಲಾಯಿತು. ಜೊತೆಗೆ ಶ್ರೀ ಪ್ರಭುಕುಮಾರ್ ಮ್ಯಾಗೇರಿ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರು ಈ ಒಂದು sugamya yatra ಕಾರ್ಯಕ್ರಮಕ್ಕೆ ಹೂಗುಚ್ಛ ನೀಡುವುದರ ಮೂಲಕ ಚಾಲನೆ ನೀಡಿ ಅದನ್ನು ಪ್ರಾರಂಭಿಸಿದರು. ಈ ಒಂದು ಸಂದರ್ಭದಲ್ಲಿ ಶ್ರೀ ಈಶ್ವರ ದೇವರಗುಡಿ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಶ್ರೀ ಎಲ್ಲು ಕುದುರಿ ಯುವ ಮುಖಂಡರು ಹಾಗೂ ವೀರಣ್ಣ ಗು ಅಸಂಗಿ ಯುವ ಮುಖಂಡರು ಈ ಒಂದು ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಆಗಮಿಸಿದರು. ಈ ಕಾರ್ಯಕ್ರಮದ ಆಡಳಿತಾಧಿಕಾರಿಗಳಾಗಿ ಶ್ರೀಮತಿ ಜಿ ಎ ದೇಗಿನಾಳ್ ಅಂಗನವಾಡಿ ಶಿಕ್ಷಕಿಯವರು ಹಾಗೂ Shrimati P S Hadimani, Shrimati S P Jaur Singh anganwadi ಶಿಕ್ಷಕಿ ಮತ್ತು ಶ್ರೀಮತಿ ವಿ ಎಸ್ ತುಬಾರ್ ತುಬಾರೆ ಅಂಗನವಾಡಿ ಶಿಕ್ಷಕಿ ಹಾಗೂ ಶ್ರೀಮತಿ ಹೇಮಾ ದಳ ದಳಕಾಯಿ ಹಾಗೂ Shri Gangadhar Badiger V R W ಗ್ರಾಮ ಪಂಚಾಯತಿ ಕೂಕಾಲ್ ಮತ್ತು Hasanappa Talawar V R W ಗ್ರಾಮ ಪಂಚಾಯತಿ ವಡ್ಡವಡಿಗಿ ಮತ್ತು ಶ್ರೀಮತಿ ಮಲ್ಲವ್ವ ಅಡಸ್ ಅಡಸಲಗಿ ಶ್ರೀಮತಿ ಮಲ್ಲವ್ವ ಸೊ ಪಡಸಲಗಿ we are W ಗ್ರಾಮ ಪಂಚಾಯತಿ ತೆಲಗಿ ಹಾಗೂ ಶ್ರೀ ಮೌಲಾಲಿ ಬಾ ಮಂಜೂರ್ ವಿಕಲಚೇತನರ ಸಂಘದ ಕಾರ್ಯದರ್ಶಿ ಕಾರ್ಯದರ್ಶಿ ಹಾಗೂ ಶ್ರೀ ರೇಣುಕಾ ಕೂಡ್ಗಿ ವಿಕಲಚೇತನರ ಸಂಘದ ಸದಸ್ಯರು ಹಾಗೂ ಶ್ರೀಶೈಲ್ ಚ ಸಂಕನಾಳ್ ವಿಕಲಚೇತನರ ಸಂಘದ ಮುಖಂಡರು ಹಾಗೂ ಶ್ರೀ ನೀಲಮ್ಮ ಸಿ ಡೋಣಗಾರ್ ವಿಕಲಚೇತನರು ಹಾಗೂ ಈ ಕಾರ್ಯಕ್ರಮವನ್ನು Shri Mallikarjun C Biradar V R W ಗ್ರಾಮ ಪಂಚಾಯತಿ ಮುದ್ದಿಗೆಯವರು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸಿದರು ಮತ್ತು ವಿಕಲಚೇತನರ ಬಗ್ಗೆ sugamya yatra ಈ ಒಂದು ಕಾರ್ಯಕ್ರಮದ ಬಗ್ಗೆ ಸವಿಸ್ತಾರವಾಗಿ ಗ್ರಾಮ ಪಂಚಾಯತಿ ಜನಪ್ರತಿನಿಧಿಗಳಿಗೆ ಮತ್ತು ಗ್ರಾಮದ ಹಿರಿಯರಿಗೆ ಮತ್ತು ಪ್ರತಿಯೊಬ್ಬರಿಗೂ ಇದರ ಬಗ್ಗೆ ಮನವರಿಕೆ ಮಾಡಿಕೊಟ್ಟರು. sugamya yatra ಈ ಒಂದು ಕಾರ್ಯಕ್ರಮದಲ್ಲಿ ಬಹುಮುಖ್ಯವಾದ ಅಂಶ ಏನಂದರೆ, ನಿಮ್ಮ ನಿಮ್ಮ ಪಂಚಾಯತಿಗಳಲ್ಲಾಗಲಿ ಅಥವಾ ಗ್ರಾಮ ಪಂಚಾಯತಿಗಳಲ್ಲಾಗಲಿ ಎಲ್ಲಿ ವಿಶೇಷ ಚೇತನರಿಗೆ ಅಡೆತಡೆ ವಾತಾವರಣ ಇದೆ ಅಂತಕ್ಕಂಥದ್ದೇನು ಗಮನಕ್ಕೆ ಬಂದರೆ ಎಸ್ ಟು ಎಕ್ಸಸ್ ಅಂತಕ್ಕಂಥ ಒಂದು ಆ್ಯಪ್ ಇದೆ. ಆ ಆ್ಯಪನ್ನು ಪ್ಲೇಸ್ಟೋರ್ದಲ್ಲಿ ಡೌನ್ಲೋಡ್ ಮಾಡ್ಕೋಬೋದು ಅಥವಾ ಅದನ್ನು ಬ ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ಬರ್ತಕ್ಕಂಥ ಸ್ಟೆಪ್ಗಳನ್ನು, ಅದರಲ್ಲಿ ಬರ್ತಕ್ಕಂಥ ವಿಷಯಗಳನ್ನು ಒಂದೊಂದಾಗಿ ಲಾಗಿನ್ ಆಗಿ ಅಲ್ಲಿ ವಿಷಯಗಳನ್ನು ಟೈಪ್ ಮಾಡ್ತಾ ಹೋಗಬೇಕು. ಜೊತೆಗೆ ಅಲ್ಲಿ ಅಂಥ ಒಂದು ಸ್ಥಳ ಅಥವಾ ಅಂದರೆ ವಿಶೇಷ ಚೇತನರಿಗೆ ಸ್ನೇಹಿ ವಾತಾವರಣ ಇಲ್ಲದೇ ಇರತಕ್ಕಂಥ ಸ್ಥಳ ಏನಾದರೂ ಇದ್ದರೆ ಅದರ ಬಗ್ಗೆ ಫೋಟೋ ಹೊಡೆದು ಅದಕ್ಕೆ ಸಂಬಂಧಪಟ್ಟ ಮಾಹಿತಿಗಳನ್ನು ಅದರಲ್ಲಿ ಟೈಪ್ ಮಾಡಿ ಅದನ್ನು ಅಪ್ಲೋಡ್ ಮಾಡ್ತಕ್ಕಂಥ ಈ ಒಂದು ಸಮೀಕ್ಷೆ. ಇದು ಸರ್ಕಾರ, ಕೇಂದ್ರ ಸರ್ಕಾರದ ಒಂದು ಮೇನ್ ಉದ್ದೇಶ ಏನಂದರೆ, ಮುಖ್ಯ ಉದ್ದೇಶ ಏನಂದರೆ, ಎಲ್ಲಿ ವಿಶೇಷ ಚೇತನರಿಗೆ ಸ್ನೇಹಿ ವಾತಾವರಣ ಇರುವುದಿಲ್ಲವೋ ಆ ಒಂದು ಸ್ಥಳದ ಮಾಹಿತಿಯನ್ನು ಕಲೆ ಹಾಕುವಂಥ ಈ ಒಂದು, ಅಂದರೆ ಸಮೀಕ್ಷೆ ಮಾಡ್ತಕ್ಕಂಥ ಈ ಒಂದು ಆ್ಯಪ್ ಕಂಡುಹಿಡಿದಿದ್ದಾರೆ. ಅದಕ್ಕೆ ಆ ಒಂದು ಆ್ಯಪ್ ಮೂಲಕ ಸರ್ಕಾರ ಗಮನಕ್ಕೆ ತಂದು ಅಲ್ಲಿ ಮುಂದಿನ ದಿನ ವಿಶೇಷ ಚೇತನರಿಗೆ ಸುಲಭ ಲಭ್ಯ ಸುಲಭ ಲಭ್ಯತಾ ಅಥವಾ ಎಕ್ಸೆಸಬಿಲಿಟಿ ಅನುಕೂಲ ಮಾಡಿಕೊಡ್ಬೇಕು ಅಂತಕ್ಕಂಥ ಉದ್ದೇಶ ಸರ್ಕಾರದಾಗಿರೋದ್ರಿಂದ ಈ ಒಂದು ಉದ್ದೇಶದ ಸದುಪಯೋಗ ನಾವೆಲ್ಲ ಪಡೆದುಕೊಂಡು ಅಲ್ಲಿ ಇರ್ತಕ್ಕಂಥ ಸಮಸ್ಯೆ, ವಿಶೇಷ ಚೇತನರಿಗೆ ಹೋಗಿ ಬರಲು ಸಮಸ್ಯೆ ಮತ್ತು ವಿಶೇಷ ಚೇತನರಿಗೆ ರ್ಯಾಂಪ್ ಇರಲಾರದ ಸಮಸ್ಯೆ ಮತ್ತು ವಿಶೇಷ ಚೇತನರಿಗೆ ಸ್ನೇಹಿ ವಾತಾವರಣ ಇಲ್ಲ ಇರಲಾರದ ಸಮಸ್ಯೆಗಳನ್ನು ನಾವೆಲ್ಲರೂ ಕೈ ಜೋಡಿಸಿ ಅವರಿವರೆನ್ನದೆ ಎಲ್ಲರೂ ಆ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಎಸ್ ಟು ಎಕ್ಸಸ್ ಅಂತಕ್ಕಂಥ ಆ್ಯಪ್ ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡಿಕೊಂಡು ವಿಶೇಷ ಚೇತನರು ಜೊತೆಗೆ we are ಡಬ್ಲ್ಯೂಗಳು ಮತ್ತು ಗ್ರಾಮ ಪಂಚಾಯತಿ ಮಟ್ಟದಿಂದ ಹಿಡಿದು ಜಿಲ್ಲಾ ಪಂಚಾಯತಿ ಮಟ್ಟದವರೆಗೆ, ಜಿಲ್ಲಾ ಮಟ್ಟದ ಅಧಿಕಾರಿಗಳವರೆಗೆ ಮತ್ತು ವಿಶೇಷ ಚೇತನ ಮುಖಂಡರು ಎಲ್ಲರೂ ಸೇರಿ ಆ ಆ್ಯಪ್ ಮೂಲಕ ಮಾಹಿತಿಯನ್ನು ಈ ಅಪ್ಲೋಡ್ ಮಾಡೋದ್ರ ಮೂಲಕ ವಿಶೇಷ ಚೇತನರಿಗೆ ಸ್ನೇಹಿ ವಾತಾವರಣ ಇಲ್ಲದೇ ಇರತಕ್ಕಂಥ ಸ್ಥಳಗಳ ಬಗ್ಗೆ ಸರ್ಕಾರಕ್ಕೆ ಗಮನಕ್ಕೆ ತಂದು ಅದು ಒಂದು ರೀತಿಯಲ್ಲಿ ಸಮೀಕ್ಷೆಯನ್ನು ಮಾಡಿದ ಹಾಗಾಗ್ತದೆ.
ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ನನ್ನ ಭಾಗವಹಿಸಿದ ಗ್ರಾಮ ಪಂಚಾಯತಿ ಹಿರಿಯರು, ನನ್ನ ಸಭೆಗೆ ಹಾಜರುಪಡಿಸಿದ ಧನ್ಯವಾದ. ಕಾರ್ಯಕ್ರಮ ಸರ್ಕಾರದ ಆದೇಶದ ಪ್ರಕಾರ ಈ ಒಂದು ಏನು ಸರ್ಕಾರಿ ಕಟ್ಟಡಗಳೇನು ಸ್ಕೂಲು, ಕಾಲೇಜು, ಬಸ್ ಸ್ಟ್ಯಾಂಡ, ಯಾವುದೇ ಒಂದು ಸಾರ್ವಜನಿಕ ಏಕೆಂದರೆ ಅಂಗವಿಕಲ ಹೋಗಲಿಕ್ಕೆ ಅದಕ್ಕೆ ಬಸ್ಸರಿಗೆ ಸ್ಟೆಪ್ ಇದ್ದಂದ್ರೆ ತೊಂದರೆ ಆಗುತ್ತೆ.
ಅದಕ್ಕೆ ಎಲ್ಲರೂ ತಪ್ಪದೆ ಈ ಆ್ಯಪನ್ನು ಬಳಸುವ ಮೂಲಕ ವಿಶೇಷ ಚೇತನರಿಗೆ ಅಡೆತಡೆ ವಾತಾವರಣ ಅಂದರೆ ಸಾರ್ವಜನಿಕ ಕಟ್ಟಡಗಳಲ್ಲಿ ಉದಾಹರಣೆಯಾಗಿ ಸುಲಭ ಶೌಚಾಲಯಗಳು ಇರಲ್ಲ, ಶೌಚಾಲಯಗಳಲ್ಲಿ ವಿಶೇಷ ಚೇತನರಿಗೆ ರ್ಯಾಂಪ್ ಇರಲ್ಲ ಅಲ್ಲಿ ಮತ್ತು ಅನೇಕ ವಿಶೇಷ ಚೇತನರಿಗೆ ಸೌಲ ಶೌಚಾಲಯಗಳಲ್ಲೇ ಇರುವುದಿಲ್ಲ.
ಅದಕ್ಕೆ ರ್ಯಾಂಪ್ ಮಾಡೋದು ಒಂದು ಸರ್ಕಾರದ ಒಂದು ಆದೇಶದ ನಾವು ಏನು ನಮ್ಮ ಮುಲ್ಕಿ ಗ್ರಾಮದಲ್ಲಿ, ಮುಲ್ಕಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ನಮ್ಮ ನಾಗವಾಡ ಪಟ್ಟಣಕ್ಕೆ ಈ ಸರ್ಕಾರಿ ಕಟ್ಟಡಗಳಲ್ಲಿ, ಖಾಸಗಿ ಶಾಲೆಗಳಲ್ಲಿ ನಾವು ಎಷ್ಟು ಗ್ರಾಮ ಪಂಚಾಯತಿಯಿಂದ ಎಷ್ಟು ಸಾಧ್ಯ ಆಗ್ತದೆ ನಾವು ಎಲ್ಲ ಪಂಚಾಯತ್ ಸದಸ್ಯರು ವ್ಯವಸ್ಥೆ ಮಾಡ್ತೀವಿ.
ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಶೌಚಾಲಯಗಳು ಇರೋದಿಲ್ಲ ಮತ್ತು ತಾಲೂಕು ಪಂಚಾಯತಿ ಕಚೇರಿಗಳಲ್ಲಿ ವಿಶೇಷ ಚೇತನರ ಸ್ನೇಹಿ ಶೌಚಾಲಯಗಳು ಮಾಮೂ ಮಾಮೂಲಾಗಿ ಶೌಚಾಲಯಗಳು ಇರ್ತವೆ.
ಮತ್ತು ಇನ್ನೂ ಹೆಚ್ಚಿಗೆ ಏನಾದರೂ ಮಾನ್ಯ ಸಚಿವರಾದ ಶಿವಾನಂದ ಪಾಟೀಲ್ ಸರ್ ಅವರಿಗೂ ಕೂಡ ನಾವು ಆಹ್ವಾನ ಮಾಡಿದ್ರು ಕೂಡ ನಾವು ಈ ಒಂದು ಏನು ನಮ್ಮ ಇದೆ ಇರ್ತಕ್ಕಂಥ ಹಳ್ಳಿಗಳಲ್ಲಿ, ಪಂಚಾಯತ್ ವ್ಯಾಪ್ತಿಯ ಹಳ್ಳಿಗಳಲ್ಲಿ ನಾವು ಆ ಸುಗಮ ಒಂದು ಯಾತ್ರಾ ಕಾರ್ಯಕ್ರಮಕ್ಕೆ ನಾವು ಚಾಲನೆ ಮಾಡ್ತೇವೆ ಅಂತ ಹೇಳಿ ನಾನು
ಕೆಲವೊಂದು ಕಡೆ ಅವು ಅವ್ಯವಸ್ಥೆ ರೀತಿಯಲ್ಲಿ ಶೌಚಾಲಯಗಳು ಇರ್ತವೆ. ಆದರೂ ಸಹಿತ ವಿಶೇಷ ಚೇತನರಿಗೆ ಸ್ನೇಹಿ ಶೌಚಾಲಯ ಇರ್ತಕ್ಕಂಥ ಒಂದು ಸಮೀಕ್ಷೆ ಮಾಡುವ ಉದ್ದೇಶದಿಂದ ಈ ಒಂದು ಆ್ಯಪ್ ಮೂಲಕ ಸಮೀಕ್ಷೆಯನ್ನು ಕಲೆ ಹಾಕ್ತಾ ಇದೆ.
ಜಿಲ್ಲಾ ಪಂಚಾಯತಿ ಪಬ್ಲಿಕ್ ಇಲಾಖೆ
ಹಾಗಾಗಿ ಮತ್ತು ಸರ್ಕಾರಿ ಆಸ್ಪತ್ರೆಗಳಲ್ಲಿ ರ್ಯಾಂಪ್ ಇರ್ತವೆ.
ಮತ್ತೊಂದು ಬಾರಿ ದೇವರ
ಕೆಲವೊಂದು ಸರ್ಕಾರಿ ಆಸ್ಪತ್ರೆಗಳಲ್ಲಿ ರ್ಯಾಂಪ್ ಇರ್ತವೆ, ಬಟ್ ಸೈಡ್ ಈ ಹಿಡ್ತಕ್ಕಂಥ ಸೈಡ್ ರಿಂಗ್ ಇರಲ್ಲ.
ಕ್ಷೇತ್ರದಲ್ಲಿ ಸರ್ಕಾರಿ ಕಟ್ಟಡಗಳಲ್ಲಿ ಆಗಿರ್ಬೋದು, ಶಾಲಾ ಕಾಲೇಜುಗಳಲ್ಲಿ ಸುಗಮ ಒಂದು ಸ್ನೇಹಿ ವಾತಾವರಣ ಆಗ್ಲತ್ತೆ ಸರ್ಕಾರ ಒಂದು ಎಲ್ಲ ಸರ್ಕಾರಿ ಕಟ್ಟಡಗಳಲ್ಲಿ
ಹಾಗಾಗಿ ಮತ್ತು ರ್ಯಾಂಪ್ ಒಂದು ಕಡೆ, ಆಸ್ಪತ್ರೆ ಮೇನ್ ಮುಖ್ಯ ದ್ವಾರ ಒಂದು ಕಡೆ ಇರ್ತದೆ, ರ್ಯಾಂಪ್ ಒಂದು ಕಡೆ ಇರ್ತದೆ.
ವಾತಾವರಣ ಅಂದ್ರೆ ಸ್ನೇಹಿ ವಾತಾವರಣ ರ್ಯಾಂಪ್ ರ್ಯಾಂಪ್ ಆಗ್ಲತ್ತಂತ ಎಲ್ಲ ಗ್ರಾಮ ಪಂಚಾಯತಿ ತಾಲೂಕು ಪಂಚಾಯತಿ ಮತ್ತು ಚಾಲನೆ ಕೊಡ್ತಾ ಇದ್ದೇವೆ.
ಇವೆಲ್ಲ ಅನಾನುಕೂಲಗಳನ್ನು ನಾವೆಲ್ಲರೂ ಕಲೆ ಹಾಕಿ ಸರ್ಕಾರ ಗಮನಕ್ಕೆ ತರ್ತಕ್ಕಂಥ ಕೆಲಸ ಈ ಒಂದು ಎಕ್ಸ್ S to access app ಮೂಲಕ ಒಂದು ಸಮೀಕ್ಷೆ ರೀತಿಯಲ್ಲಿ ಕೆಲಸ ಮಾಡಬೇಕಾಗಿದೆ.
ಈ ಸುಗಮ್ಯ ಯಾತ್ರಾ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕವಾಗಿ ನಮ್ಮ ಊರಿನ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಪುರಸಭೆ ಸರ್ಕಾರಿ ಗ್ರಾಮ ಪಂಚಾಯತಿ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಅದಕ್ಕೆ ದಯವಿಟ್ಟು ರಾಜ್ಯದ ಎಲ್ಲ ವಿಶೇಷಚೇತನರು ಮತ್ತು V R W, M R W, U R ಡಬ್ಲ್ಯೂಗಳು ತಪ್ಪದೇ ತಮ್ಮ ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಥವಾ ತಾಲೂಕು ಪಂಚಾಯತಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ವಿಶೇಷ ಚೇತನರಿಗೆ ಸ್ನೇಹಿ ವಾತಾವರಣ ಕಂಡದ ಕಂಡು ಬರದೇ ಇದ್ದರೆ ಅಂಥ ಒಂದು ಮಾಹಿತಿಯನ್ನು ಸರ್ಕಾರಕ್ಕೆ ಸಲ್ಲಿಸುವಂಥ ಕೆಲಸ ನಾವೆಲ್ಲರೂ ಕೈ ಜೋಡಿಸಿ ಮಾಡಬೇಕು.
ಆನಂತರ ಇವತ್ತಿನ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕಾಣಪ್ಪ ಅವರ ಹೃದಯಪೂರ್ವಕ ಅವರು ಕೂಡ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಆನಂತರ ನಮ್ಮೂರಿನ ಗ್ರಾಮ ಪಂಚಾಯತಿ ಸದಸ್ಯರಾದ ಶಿವದೇವರು ಅವರಿಗೂ ಕೂಡ ಅದೇ ರೀತಿ ಇನ್ನೋರ್ವ ನಮ್ಮ ತಾಲೂಕಿನ ಹಿರಿಯ ಮುಖಂಡರು ಹಾಗೂ ಆತ್ಮೀಯ ಮಿತ್ರರಾದ ಅವರು ಕೂಡ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಅದರಲ್ಲಿ ವಿಶೇಷ ವಿಶೇಷವಾಗಿ ವಿಶೇಷ ಚೇತನರ ಸಂಘಟಕರು ಮತ್ತು ವಿಶೇಷ ಚೇತನರ ಮುಖಂಡರು ತಮಗೇನಾದರೂ ಕಂಡು ಬಂದರೆ ಈ ಆ್ಯಪನ್ನು ಸಹಿತ ಡೌನ್ಲೋಡ್ ಮಾಡಿಕೊಂಡು ಆ ಆ್ಯಪ್ ಮೂಲಕ ತಾವೂ ಸಹಿತ ಸಮೀಕ್ಷೆ, ಅದು ಅಲ್ಲಿರ್ತಕ್ಕಂಥ ಸ್ಥಳದ ಪರಿಸ್ಥಿತಿಗಳನ್ನು ತಾವೇನಾದರೂ ಅಪ್ಲೋಡ್ ಮಾಡಿದ್ರೆ ಅದು ಸಹಿತ ಸರ್ಕಾರಕ್ಕೆ ಹೋಗ್ತದೆ.
ಅದೇ ನಮ್ಮ ಊರಿಗೆ ಇವತ್ತ ನಮ್ಮ ತಾಲೂಕು ಗ್ರಾಮ ಮಟ್ಟದಲ್ಲಿ ಕಾರ್ಯಕ್ರಮ ಕೆಲಸ ಮಾಡುವಂಥ ಅಂಗನವಾಡಿ ಕಾರ್ಯಕರ್ತರು ಇವರು ಕೂಡ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ಇವತ್ತು ಆಕ ಇವರು ನಮ್ಮ ಹೊಲದಲ್ಲಿ ಕೆಲಸ ಮಾಡುವಂಥ ಹರ್ಕ ಹೊಸೂರು ಯಾವ ಕೆಲಸ ಮಾಡಬೇಕು ಅಲ್ಲಿಯೂ ಕೂಡ ಅಂಗವಿಕಲರು ಇದ್ದೇ ಇರ್ತಾರೆ. ಅವರು ಕೂಡ ವಾತಾವರಣ ಆಗಲಿ ನಮ್ಮ ಸಹಾಯಕರು ಅವರು ಕೂಡ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ಗಣಕಾಲ್ ಗ್ರಾಮ ಪಂಚಾಯತಿ ಬಂದ ಗಂಗಾಧರ ಬಡಿಗೆ ಇವರು ಕೂಡ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಅದು ಒಂದು ರೀತಿಯಲ್ಲಿ ವಿಶೇಷ ಚೇತನರಿಗೆ ತಾವೂ ಸಹಿತ ಮಾಡ್ತಕ್ಕಂಥ ಸಹಾಯ ಆಗ್ತದೆ ಅಂತಕ್ಕಂಥ ಮಾತು ಎಲ್ಲರಿಗೂ ಈ ಒಂದು ಮಾತು ಹೇಳ್ತಾ ಇದ್ದೀನಿ.
ಮತ್ತೆ ವಡೋಡಿ ಗ್ರಾಮ ಪಂಚಾಯತಿ ಬಂದ ಹುಸನಪ್ಪ ಇವರು ಕೂಡ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಇವತ್ತ ನಮ್ಮ ನಮ್ಮ ವಿಕಲಚೇತನರಿಗೆ ಅಂತ ವ್ಯಕ್ತಿಯಾದ ಯಾವುದೇ ತೊಂದರೆ ಆಗದಂತೆ ಹೋಗ್ಬೇಕು, ಅಡೆತಡೆ ರಹಿತ ವಾತಾವರಣ ಆಗಲಿ ಅಂತೇಳಿ ಇವತ್ತು ನಮ್ಮ ನಮ್ಮ ಮೌಲಾಲಿ ಅವರಿಗೆ ನಮ್ಮ ಮುತ್ತಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು ಹಾಗೂ ಪತ್ತಿನ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರು ಅವ್ರ ಕೈಲಿಂದ ಚಾಲನೆ
ದಯವಿಟ್ಟು ಯಾರೂ ಇದ್ರ ಬಗ್ಗೆ ತಪ್ಪು ಕಲ್ಪನೆ ಮಾಡ್ಕೋಬಾರ್ದು. ಅವರೇ ಮಾಡಬೇಕು, ಇವರೇ ಮಾಡಬೇಕು ಅಂತಕ್ಕಂಥ ಕೆಲಸನ ಪ್ರತಿಯೊಬ್ಬರೂ ಕೈ ಜೋಡಿಸಿ ಈ ಒಂದು ಕೆಲಸ ಮಾಡಿದ್ರೆ ಮುಂದಿನ ದಿನ ವಿಶೇಷ ಚೇತನರಿಗೆ ವಿಶೇಷ ಚೇತನರ ಸ್ನೇಹಿ ವಾತಾವರಣ ಇರ್ತಕ್ಕಂಥ ಎಕ್ಸೆಸಿಬಿಲಿಟಿ ಸೌಲಭ್ಯಗಳನ್ನು ನಾವೆಲ್ಲ ಒದಗಿಸಿಕೊಡ್ತಕ್ಕಂಥ ಕೆಲಸ ಆಗ್ತದೆ. ಅದಕ್ಕೆ ದಯವಿಟ್ಟು ಯಾರೂ ಅವರನ್ನು ಬಟ್ಟು ಮಾಡಿ ತೋರಿಸದೆ, ಇವರನ್ನು ಬಟ್ಟು ಮಾಡಿ ತೋರಿಸದೆ, ಎಲ್ಲರೂ ಸವಿಸ್ತಾರವಾಗಿ ಅಂದರೆ ಒಬ್ರಿಗೊಬ್ಬರು ಕೈ ಜೋಡಿಸಿ ವಿಶೇಷ ಚೇತನರಿಗೆ ಸ್ನೇಹಿ ವಾತಾವರಣ ಇರ್ತಕ್ಕಂಥ ಸುಲಭ ಜನ ಸ್ನೇಹಿ ವಾತಾವರಣ ಅಂದರೆ ವಿಶೇಷ ಚೇತನರಿಗೆ ಸ್ನೇಹಿ ವಾತಾವರಣ ಕಲ್ಪಿಸಿಕೊಡ್ತಕ್ಕಂಥ ಕೆಲಸ ಆಗಬೇಕು.
ಅದೇ ಇನ್ನೋರ್ವ ನಮ್ಮ ಆತ್ಮೀಯ ಸಹೋದರ ವಿರೂಪಾಕ್ಷ ಅವರಿಗೆ ಅವರು ಕೂಡ ನಮ್ಮ ಗ್ರಾಮ ಪಂಚಾಯತ್ ಯುವ ದೇವರುಗಳವರು ಅವರು ಅವರಿಗೆ
ಯಾಕಂದರೆ ನಾವು ವಿಶ್ we are ಡಬ್ಲ್ಯೂಗಳನ್ನು ಹೇಳುವುದಲ್ಲ ಆಗಲಿ ಅಥವಾ ಎಮ್ ಆರ್ ಡಬ್ಲ್ಯೂಗಳು ಹೇಳೋದಾಗಲಿ ಆಗಬಾರ್ದು.
ಚಾಲನೆ ಕೊಡ್ಬೇಕಂತ
ಎಲ್ಲ ಈ ವಿಶೇಷ ಚೇತನರು ಕೈ ಜೋಡಿಸಿ ಈ ಒಂದು ಸಮೀಕ್ಷೆ, ಇದು ಉದ್ದೇಶ ಬಹು ಬಹುದೊಡ್ಡ ಉದ್ದೇಶ ಆಗಿದೆ.
ಅದೇ ರೀತಿ ವಡೋಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹುಸನಪ್ಪ ಸಾಲಾರ್ ಅವರು
ಅದಕ್ಕಾಗಿ ಸುಮಾರು ಸಲ ನಾವೆಲ್ಲ ವಿಶೇಷ ಚೇತನರಿಗೆ ಎಕ್ಸೆಸಿಬಿಲಿಟಿ ಇರಲ್ಲ, ವಿಶೇಷ ಚೇತನರಿಗೆ ಸ್ನೇಹಿ ವಾತಾವರಣ ಇರಲ್ಲ ಅಂತ ಇರಲ್ಲ ಅಂತಕ್ಕಂಥ ಏನು ದೋಷ ದೂಷಿಸ್ತಕ್ಕಂಥ ಕೆಲಸ ಮುಂದಿನ ದಿನ ಆಗದೇ ಇರಲಿ.
ಕಾರ್ಯಕ್ರಮಕ್ಕೆ ಚಾಲನೆ ನಮ್ಮ ನಮ್ಮೂರಿನ ಗ್ರಾಮ ಪಂಚಾಯತ್ ಅಧ್ಯಕ್ಷ ಕೊಡಬೇಕಂತ ಅವ್ರು ಆಗಿ ಬರ್ಬೇಕು ಚಿರಂಜೀವಿಗಳು ಅವರು ಕೂಡ ಹುಸನಪ್ಪ ಅವರಲ್ಲಿ ಬರ್ಬೇಕು ಚಾಲನೆ ಕೊಡ್ಬೇಕು.
ಯಾಕಂದರೆ ಸರ್ಕಾರ ಈಗಾಗಲೇ ನಮಗೊಂದು ಅವಕಾಶ ಕೊಟ್ಟಿದೆ. ಆ ಅವಕಾಶನ ಸದುಪಯೋಗ ಮಾಡಿಕೊಂಡು ಸರ್ಕಾರಕ್ಕೆ ವರದಿ ಸಲ್ಲಿಸಿದಲ್ಲಿ ಮುಂದಿನ ದಿನ ನಮಗೆಲ್ಲರಿಗೂ ಎಕ್ಸೆಸಿಬಿಲಿಟಿ ಅಂದರೆ ವಿಶೇಷ ಚೇತನರ ಸ್ನೇಹಿ ವಾತಾವರಣ ನಿರ್ಮಾಣ ಮಾಡ್ತಕ್ಕಂಥ ತೀರ್ಮಾನ ಸರ್ಕಾರ ತಗೊಂಡು ಎಲ್ಲೆಲ್ಲಿ ಅನಾನುಕೂಲಗಳಿದ್ದಾವೆ ಅವೆಲ್ಲ ಸ್ಥಳಗಳಲ್ಲಿ ನಾವೇನು ಅಪ್ಲೋಡ್ ಮಾಡಿರ್ತೀವಿ ಅವೆಲ್ಲ ಸ್ಥಳಗಳಲ್ಲಿ ವಿಕಲಚೇತನರಿಗೆ ಸ್ನೇಹಿ ವಾತಾವರಣ ಇರ್ತಕ್ಕಂಥ ಒಂದು ಕೆಲಸ ಆಗ್ತದೆ, ಸ್ನೇಹಿ ವಾತಾವರಣ ಕಲ್ಪಿಸ್ತಕ್ಕಂಥ ಕೆಲಸ ಆಗ್ತದೆ ಅಂತಕ್ಕಂಥ ಹೇಳಿ ಈ ಒಂದು ವರದಿ ತಮಗೆ ಅರ್ಪಿಸ್ತಾ ಇದ್ದೀವಿ.
ಇನ್ನೋರು ನಮ್ಮ ಆತ್ಮೀಯ ಸ್ನೇಹಿತ ಗಣಕಲ್ ಗ್ರಾಮ ಪಂಚಾಯತ್ ಗಂಗಾಧರ ಅವರು ಅವ್ರಿಗೆ ನಮ್ಮ ಸಿಬ್ಬಂದಿಯವರು
ಈ ವರದಿ ಕೊಟ್ಟಂಥವರು ಮಲ್ಲಿಕಾರ್ಜುನ್ ಬಿರಾದರ್ ಅವರು, we are W, Mutgi ಗ್ರಾಮ ಪಂಚಾಯತಿ. ಧನ್ಯವಾದಗಳು.
ಸ್ವಲ್ಪ ಮಾತಾಡಿ ನಮ್ಗೆ ಸ್ವಲ್ಪ ನೀವು ಏನಿದ್ರೆ ನಮ್ಮ ಅಂಗವಿಕಲರಿಗೆ ಅಂಗವಿಕಲರಿಗೆ ಯಾವುದೇ ರೀತಿ ಅಡೆತಡೆ ಆಗದಂಗೆ ನಾವು ಗ್ರಾಮ.